ಇನ್ನು dkshivakumar ತಾವು ಸಿಎಂ ಆಗಲೇಬೇಕು ಅನ್ನುವಂತಹ ಸೂಚನೆ ಏನಾದರೂ ಕೊಟ್ರ? ನಮ್ಮಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ಇದೀಗ dk Suresh ಕೂಡ ಆ ಒಂದು ಕ್ಲೂ ಅನ್ನು ಕೊಟ್ಟಿದ್ದಾರೆ ಅಂತ. dkshivakumar KPCC ಅಧ್ಯಕ್ಷರಾಗಿ ಮುಂದುವರಿಬಾರ್ದು, ಆ ಆಸೆನೂ ಅವ್ರಿಗಿಲ್ಲ ಅಂತ ಅಣ್ಣನ ಪರವಾಗಿ ಮಾಜಿ ಸಂಸದ dk Suresh bat ಬೀಸಿದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೆ ಅದರ ನಿರ್ದೇಶನದ ಹಾಗೆ dkshivakumar ಕೆಲಸ ಮಾಡ್ತಾರೆ. ಸಿಎಂ ಆಗಿ siddaramaiah ಇದ್ದಾರೆ, ಈಗ ರಾಜ್ಯದಲ್ಲಿ ಕುರ್ಚಿ ಖಾಲಿ ಇಲ್ಲ, ಇದನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಹೈಕಮಾಂಡ್ ಏನು ಹೇಳುತ್ತೆ, ಅವ್ರು ಆಗಿ ಅಂದರೆ ಆಗ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ, ಎಲ್ಲವನ್ನು ಕಾದ್ ನೋಡೋಣ ಅಂತ dk Suresh ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ.
ರಿಷಬ್ ಆದ್ರೆ ಸಿಎಂ ಆಗೋ ಅವಕಾಶ ತಪ್ಪುತ್ತೆ ಅನ್ನೋದು ಲೆಕ್ಕಾಚಾರ.
ಸಿಎಂ ಈಗ ಇದಾರಲ್ಲ, ಸಿಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು. ಸಿಎಂ ಇದಾರಲ್ಲ ಈಗ, ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಪಕ್ಷ ಅಧ್ಯಕ್ಷರು dkshivakumar ಅವರು ಕೇಳ್ತಾರೆ. ಶಿವಕುಮಾರ್ ಒಬ್ರೊಬ್ರೇ ಅಲ್ಲ, ಎಲ್ಲರೂ ಕೂಡ ಕೇಳ್ತಾರೆ, ಅದರಲ್ಲಿ ಏನು ಅನುಮಾನ ಬೇಡ. ನೋಡಿ, ಶಿವಕುಮಾರ್ ಅವರು PCC ಹುದ್ದೆನಲ್ಲೇ ಬೇಕು ಅನ್ನುವಂಥ ಆಸೆ ಏನಿಲ್ಲ. ಅವರು ಹಿಂದೆನೇ ಹೇಳಿದ್ರು, ಪಕ್ಷ ಇರಬೇಕು ಅಂತ ಹೇಳಿದರೆ ಎಷ್ಟು ದಿನ ಅವಕಾಶ ಕೊಡ್ತಾರೆ ಪಕ್ಷದ ಕೆಲಸ ಮಾಡಲಿಕ್ಕೆ, ಅಷ್ಟು ದಿನ ಇರ್ತಾರೆ.
ರಿಷಬ್ ಆದ್ರೆ ಸಿಎಂ ಆಗೋ ಅವಕಾಶ ತಪ್ಪುತ್ತೆ ಅನ್ನೋದು ಲೆಕ್ಕಾಚಾರ.
ಸಿಎಂ ಈಗ ಇದಾರಲ್ಲ, ಸಿಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು. ಸಿಎಂ ಇದಾರಲ್ಲ ಈಗ, ಹೈಕಮಾಂಡ್ ಏನ್ ಹೇಳ್ತದೆ ಅದನ್ನ ಪಕ್ಷ ಅಧ್ಯಕ್ಷರು dkshivakumar ಅವರು ಕೇಳ್ತಾರೆ. ಶಿವಕುಮಾರ್ ಒಬ್ರೊಬ್ರೇ ಅಲ್ಲ, ಎಲ್ಲರೂ ಕೂಡ ಕೇಳ್ತಾರೆ, ಅದರಲ್ಲಿ ಏನು ಅನುಮಾನ ಬೇಡ. ನೋಡಿ, ಶಿವಕುಮಾರ್ ಅವರು PCC ಹುದ್ದೆನಲ್ಲೇ ಬೇಕು ಅನ್ನುವಂಥ ಆಸೆ ಏನಿಲ್ಲ. ಅವರು ಹಿಂದೆನೇ ಹೇಳಿದ್ರು, ಪಕ್ಷ ಇರಬೇಕು ಅಂತ ಹೇಳಿದರೆ ಎಷ್ಟು ದಿನ ಅವಕಾಶ ಕೊಡ್ತಾರೆ ಪಕ್ಷದ ಕೆಲಸ ಮಾಡಲಿಕ್ಕೆ, ಅಷ್ಟು ದಿನ ಇರ್ತಾರೆ.
ರಿಷಬ್ ಆದ್ರೆ ಸಿಎಂ ಆಗೋ ಅವಕಾಶ ತಪ್ಪುತ್ತೆ ಅನ್ನೋದು ಲೆಕ್ಕಾಚಾರ.
ಸಿಎಂ ಈಗ ಇದಾರಲ್ಲ, ಸಿಎಂ ಇಲ್ಲದೆ ಇದ್ದಾಗ ಅದ್ರ ಬಗ್ಗೆ ಮಾತಾಡಬೇಕು. ಸಿಎಂ ಇದಾರಲ್ಲ ಈಗ, ಹೈಕಮಾಂಡ್.
ಇನ್ನು ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಯಕತ್ವ ಬದಲಾವಣೆ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ dk Suresh ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನಮಗದ್ರ ಬಗ್ಗೆ ಮಾಹಿತಿ ಇಲ್ಲ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ತೀವಿ, ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಮಾತ್ರ ಎಲ್ಲವೂ ಬದಲಾವಣೆ ಆಗುತ್ತೆ, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ dk Suresh ತಿರುಗೇಟನ್ನು ಕೊಟ್ಟಿದ್ದಾರೆ. ಎಸ್, ಪರಮೇಶ್ವರ್ ಈ ಮಾತನ್ನು ಹೇಳಿದರು. ಪರಮೇಶ್ವರ್ ಅವ್ರಿಗೆ ಏನು ಹೇಳಿದ್ದಾರೋ ಗೊತ್ತಿಲ್ಲ ಅನ್ನುವಂಥ ಚರ್ಚೆ ಆಗೋದಿದ್ರಲ್ಲೇ ಆಗುತ್ತೆ ಅಂತ, ಅವರಿಗೆ ಗೊತ್ತಿರುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಸೊ ಇದೀಗ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅನ್ನೋ ಹೇಳಿಕೆಯನ್ನು ಕೊಡ್ತಾ ಗೃಹ ಸಚಿವರ ಮಾತಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ dk Suresh.
ಗೊತ್ತಿಲ್ಲ, ಕಾದ್ ನೋಡೋಣಪ್ಪ, ನನಗೇನು ಅದ್ರ ಬಗ್ಗೆ ಐಡಿಯಾ ಇಲ್ಲ. ನೀವ್ ಹೇಳ್ತಾ ಇದ್ದೀರಿ, ನಾನು ಕೇಳ್ತಾ ಇದ್ದೀನಿ.
ಸರ್, ನಿಮ್ದು ಫಿಕ್ಸ್ ಸರ್, ಏನಿಲ್ಲ, ಕಾದು ನೋಡೋಣ.
ಕ್ಯಾಬಿನೆಟ್ ರಿಷಫಲ್ ಆದ್ರೆ ಮುಂದೆ ಅವಕಾಶಗಳು ಸಿಗಲ್ಲ ಅನ್ನೋ ಒಂದು ಮಾತುಗಳು ಕೂಡ ಇದೆ ಸರ್. ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ರು, ರಿಷಫಲ್ ಆದ್ರೆ ಬದಲಾವಣೆ ಇಲ್ಲ.
ನನಗೆ ನೋಡಿ, ನನಗೆ ಗೊತ್ತಿಲ್ಲ. ಅವರು ಸಚಿವರಿದ್ದಾರೆ, ಹಿರಿಯರಿದ್ದಾರೆ, ಅವ್ರು ಹೇಳ್ತಾರೆ. ಮುಖ್ಯಮಂತ್ರಿಗಳ ಪರಮಾಧಿಕಾರ, ಸಚಿವ ಸಂಪುಟ ಪುನರ್ರಚನೆ, ಹೈಕಮಾಂಡ್ ಅಪ್ಪಣೆ ಪಡೆದು ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಪಕ್ಷದ ಅಧ್ಯಕ್ಷರಾಗಿ dkshivakumar ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನ್ ಸಲಹೆಗಳನ್ನ ಹೈಕಮಾಂಡ್ ಕೇಳಿದ್ರೆ ಅದನ್ನ ಕೊಡ್ತಾರೆ. ಗೊತ್ತಿಲ್ಲ, ಕಾದ್ ನೋಡೋಣಪ್ಪ, ನನಗೇನು ಅದ್ರ ಬಗ್ಗೆ ಐಡಿಯಾ ಇಲ್ಲ. ನೀವ್ ಹೇಳ್ತಾ ಇದ್ದೀರಿ, ನಾನು ಕೇಳ್ತಾ ಇದ್ದೀನಿ.